I P ಎಲ್ನಲ್ಲಿ ಕೆಲ ಆಟಗಾರರಿದ್ದಾರೆ. ಅವರಲ್ಲಿ ಕೆಲವರಿಗೆ ಒಂದೇ ಒಂದು ಅವಕಾಶ ಸಿಕ್ಕಿದ್ರೆ ಸಾಕು, ಧೂಳೆಬ್ಬಿಸ್ಬಿಡ್ತಾರೆ. ಇನ್ನು ಕೆಲವರಿಗೆ ಒಂದಲ್ಲ ಹತ್ತತ್ತು ಚಾನ್ಸ್ ಕೊಟ್ಟರು ಕೂಡ ವೇಸ್ಟೇ. ನಾವಿವತ್ತು ಹೇಳೋದಕ್ಕೆ ಹೊರಟಿರೋದು ಆರ್ ಸಿ ಬಿಯ ಮ್ಯಾಚ್ ವಿನ್ನರ್ dinesh karthik ಬಗ್ಗೆ. ಆರ್ ಸಿ ಬಿಯ ಸಿಡಿಗುಂಡು ಡಿ ಕೆ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ಡಿಕೆ ಡಿಕೆ ಡಿಕೆಗೆ ಜೈ!
ಮೊನ್ನೆ ಚಿನ್ನಸ್ವಾಮಿ ಮೈದಾನದಲ್ಲಿ ಕೊಹ್ಲಿ ಜೊತೆ ಮತ್ತೊಂದು ಹೆಸರು ಸಿಕ್ಕಾಪಟ್ಟೆ ಸೌಂಡ್ ಮಾಡಿತ್ತು. ಆ ಹೆಸರು ಬೇರೆ ಯಾವುದೂ ಅಲ್ಲ, dinesh karthik, ಅಭಿಮಾನಿಗಳ ಪ್ರೀತಿಯ ಡಿ ಕೆ ಸಾಹೇಬ್ರು. ಹೌದು, ಪಂಜಾಬ್ ವಿರುದ್ಧದ ಪಂದ್ಯದ ನಂತರ ಮೈದಾನದಲ್ಲಿ ಅಭಿಮಾನಿಗಳು ಡಿಕೆಗೆ ಜೈಕಾರ ಹಾಕಿದ್ರು. ಇವನೇ ನಮ್ಮ ಮ್ಯಾಚ್ ವಿನ್ನರ್ ಅಂತ ಕುಣಿದು ಕುಪ್ಪಳಿಸಿದ್ರು.
ಡಿಕೆ ಡಿಕೆ ಡಿಕೆಗೆ ಜೈ!
RCB ಗೆಲುವಿಗೆ ಈತನೇ ಕಾರಣ. ಮತ್ತೆ ಮ್ಯಾಚ್ ವಿನ್ನರ್ ಆದ ಡಿಕೆ ಸಾಹೇಬ. ಡಿಕೆಯ ಕ್ರಿಕೆಟ್ ಜರ್ನಿ ಮುಗೀತು. ಇದೇ ಕ್ರಿಕೆಟ್ಗೆ ಕೊನೆ IPL ಅಂತ ಎಲ್ಲರೂ ಅನ್ಕೊಂಡಿದ್ರು. ಇನ್ನು ಡಿಕೆ ಟೀಮ್ ಇಂಡಿಯಾದಲ್ಲಿ ಕಾಣಿಸ್ಕೊಂಡು ವರ್ಷಗಳೇ ಕಳೆದೋಯ್ತು. ಕಳೆದ IPL ನಲ್ಲಿ ಕಾರ್ತಿಕ್ ಬ್ಯಾಟು ಸದ್ದೇ ಮಾಡಿರಲಿಲ್ಲ. ಹೀಗಾಗಿ ಈ ಬಾರಿ RCB ಪ್ಲೇಯಿಂಗ್ ಇಲೆವೆನ್ ನಲ್ಲಿ ಡಿಕೆಗೆ ಅವಕಾಶ ಸಿಗೋದೇ ಕೂಡ ಡೌಟು ಅಂತಾನೆ ಅಂದಾಜಿಸಿದ್ರು. ಆದ್ರೆ ಈ ಸೂಪರ್ ಸ್ಟಾರ್ ಸಿಕ್ಕ ಅವಕಾಶವನ್ನ ಎರಡೂ ಕೈಗಳಿಂದ ಬಾಚ್ಕೊಂಡ್ರು. ಚೆನ್ನೈನಲ್ಲಿ ರೆಡ್ ಆರ್ಮಿಗೆ ಆಪತ್ ಬಾಂಧವನಾದ, ಚಿನ್ನಸ್ವಾಮಿಯಲ್ಲಿ ಚಿನ್ನದಂತ ಗೆಲುವಿಗೆ ಕಾರಣನಾದ. ಸಿಎಸ್ಕೆ ವಿರುದ್ಧದ ಪಂದ್ಯದಲ್ಲೂ ಕೂಡ ಅನುಜ್ ರಾವತ್ಗೆ ಸಾಥ್ ಕೊಟ್ಟಿದ್ದು ಇದೇ ಡಿಕೆ ಸಾಹೇಬ್ರು. ನಾನಿದ್ದೀನಿ, don't worry, ನೀನ್ ಆಡು ಅಂತ ಯುವ ಆಟಗಾರನಿಗೆ ಹುರಿದುಂಬಿಸಿದ್ದು ಇದೇ dinesh karthik. ಸಿಎಸ್ಕೆ ವಿರುದ್ಧ RCB ಸೋಲ್ತು, ಆದ್ರೆ ದಿನೇಶ್ ಕಾರ್ತಿಕ್ರ ಜವಾಬ್ದಾರಿಯುತ ಆಟಕ್ಕೆ ಎಲ್ಲರೂ ಮನಸೋತ್ರು. ಇನ್ನು ಚಿನ್ನಸ್ವಾಮಿಯಲ್ಲಿ ಪಂಜಾಬ್ ವಿರುದ್ಧ ರೆಡ್ ಆರ್ಮಿ ಗೆಲ್ತು. ಕೊಹ್ಲಿ ಅಮೋಘ ಆಟವನ್ನ ಯಾರು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಆರ್ ಸಿ ಬಿಯನ್ನ ಗೆಲುವಿನ ದಡ ಸೇರಿಸಿದ್ದು ನಮ್ಮ ಡಿಕೆ ಸಾಹೇಬ್ರು. ಕೊಹ್ಲಿ ಔಟ್ ಆದ ನಂತರ ಯಾರೂ ಕೂಡ ಕ್ರೀಸ್ನಲ್ಲಿ ನಿಲ್ಲಲಿಲ್ಲ. ಆಗ ಕೆಚ್ಚೆದೆಯ ಆಟವಾಡಿದ್ದು, ತಂಡವನ್ನ ಗೆಲುವಿನ ದಡ ಸೇರಿಸಿದ್ದು ಇದೇ ಡಿಕೆ. ಚಿನ್ನಸ್ವಾಮಿಯಲ್ಲಿ ಚಿನ್ನದಂತ ಗೆಲುವನ್ನ ತಂದುಕೊಟ್ಟ dinesh karthik ನಾನೀಗ್ಲೂ ಮ್ಯಾಚ್ ವಿನ್ನರ್ ಅನ್ನೋದನ್ನ ಮತ್ತೆ ಪ್ರೂವ್ ಮಾಡಿದ್ರು. ನಾನಿದ್ದೀನಿ, don't worry ಅಂತಿದ್ದಾರೆ ಡಿಕೆ. ಅಭಿಮಾನಿಗಳು ಹೇಳ್ತಿದ್ದಾರೆ ಈ ಬಾರಿ ಕಪ್ ನಮ್ದೇ.
ಹೌದು, ಸಿಕ್ಕ ಅವಕಾಶವನ್ನ ಹೇಗೆ ಸದುಪಯೋಗ ಪಡಿಸ್ಕೊಳ್ಬೇಕು ಅನ್ನೋದನ್ನ Dinesh Karthikರನ್ನ ನೋಡ್ಕಲಿಬೇಕು. ಒಂದು ವರ್ಷದ ಬಳಿಕ IPL ಮೂಲಕ ಮೈದಾನಕ್ಕಿಳಿದ ಈ ಛಲಗಾರ ಸಿಕ್ಕ ಮೊದಲ ಅವಕಾಶವನ್ನೇ ಎರಡೂ ಕೈಯಿಂದ ಬಾಚಿ ತಬ್ಬಿಕೊಂಡ್ರು. ಸೋಲುವ ಭೀತಿಯಲ್ಲಿದ್ದ RCB ಆರ್ಮಿಗೆ ಆಸರೆಯಾಗಿ ನಿಂತ Dinesh Karthik ಆಡಿದ್ದು ಮ್ಯಾಚ್ ವಿನ್ನಿಂಗ್ ಇನ್ನಿಂಗ್ಸ್. ಒತ್ತಡದ ಸನ್ನಿವೇಶದಲ್ಲಿ ಕೆಚ್ಚೆದೆಯ ಆಟವಾಡಿ ಧೂಳೆಬ್ಬಿಸಿದ್ರು. ಜೊತೆಗೆ ರೆಡ್ ಆರ್ಮಿಗೆ ಆಪದ್ ಬಾಂಧವನಾಗಿ ನಿಂತಿದ್ದಾರೆ.
ಡಿಕೆ ಪಂಜಾಬ್ಗೆ not okay. DK DK ಡಿಕೆಗೆ ಜೈ.
Dinesh Karthik ಈಗ ಎರಡು ಯುದ್ಧವನ್ನ ಗೆದ್ದಿದ್ದಾರೆ. ಅದ್ಭುತ ಆಟದ ಮೂಲಕ ಭರ್ಜರಿ ಕಂಬ್ಯಾಕ್ ಮಾಡಿದ್ದಾರೆ. ಜೊತೆಗೆ RCBಗೆ ನಾನಿದ್ದೀನಿ don't worry ಅಂತಿದ್ದಾರೆ. ಇನ್ನು ರೆಡ್ ಆರ್ಮಿಗೆ ನಮ್ಮ ಮ್ಯಾಚ್ ವಿನ್ನರ್ ಸಿಕ್ಕಾಯ್ತು, ಈ ಬಾರಿ ಕಪ್ ನಮ್ದೇ ಅಂತಿದ್ದಾರೆ ಅಭಿಮಾನಿಗಳು. RCB ಗೆಲ್ಲೋದಕ್ಕೆ ಇದಕ್ಕಿಂತ ಇನ್ನೇನ್ ಬೇಕಲ್ವಾ?
Super match, super.
Sports bureau, Republic Kannada.